Bagalkot ಜಿಲ್ಲೆಯಲ್ಲಿ ಈ ಕಳೆದ 2 ತಿಂಗಳಲ್ಲಿ, ಜನವರಿ ಮತ್ತು ಫೆಬ್ರವರಿ ತಿಂಗಳಲ್ಲಿ ಸುಮಾರು 15 ಕಳ್ಳತನ ಪ್ರಕರಣಗಳು, ಮನೆಗಳ್ಳತನ ಪ್ರಕರಣಗಳು, ಪರ್ಟಿಕ್ಯುಲರ್ಲಿ ಮನೆಗಳ್ಳತನ ಪ್ರಕರಣಗಳು ಸುಮಾರು 15 ಪ್ರಕರಣಗಳು ದಾಖಲಾಗಿದ್ದಾವೆ. ಅದರಲ್ಲಿ ಈಗಾಗಲೇ ನಾವು ಬನಶಂಕರಿ ಜಾತ್ರೆಯ ಸಂದರ್ಭದಲ್ಲಿ ಆದಂಥ 2 ಪ್ರಕರಣಗಳು, ಅದು ಗಂಗಾವತಿಯಲ್ಲಿ ಆರೋಪಿ ಗಂಗಾವತಿಯವನಾಗಿದ್ದ ಆ ಆರೋಪಿಯನ್ನು ಸಹಿತ ನಾವು ಈಗಾಗಲೇ ಪತ್ತೆ ಮಾಡಿ ಆ ಪ್ರಕರಣವನ್ನು ಪತ್ತೆ ಮಾಡಿದ್ದೇವೆ. ಅದೇ ಪ್ರಕಾರ ಮುಧೋಳದಲ್ಲಿ ಮತ್ತು ಒಂದು 6 ಪ್ರಕರಣಗಳು ದಾಖಲಾಗಿದ್ದು, ಈಗಾಗಲೇ ಆರೋಪಿತರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಆಧರಿಸಿ ನಾವು ಈಗಾಗಲೇ ಪತ್ತೆ ಕಾರ್ಯ ಮಾಡ್ತಾ ಇದ್ದೇವೆ. ಈಗ ಮುಧೋಳದ 3ನೇ ಬೀಟಿನಲ್ಲಿ ಜಯನಗರ ಮತ್ತು ಕೊಡಗ ಪ್ಲಾಟ್ ಅಂತಕ್ಕಂಥ ಬರ್ತದೆ. ಅದು ಬಸ್ ಸ್ಟ್ಯಾಂಡ್ ಸಮೀಪ ಬರುತ್ತೆ. ಅಲ್ಲಿ ಬಸ್ ಸ್ಟ್ಯಾಂಡ್ ಸಮೀಪ ಬರ್ತಾ ಇರೋದ್ರಿಂದ ಈಗಾಗಲೇ ಅವ್ರಿಗೂ ಸಹ ಯಾರೋ ಅಲ್ಲಿ ಸಂಶಯಾತ್ಮಕವಾಗಿ ಜನ ಓಡಾಡ್ತಾ ಇದ್ರು ಅಂತಕ್ಕಂಥ ಒಂದು ಇದನ್ನು ಆಧರಿಸಿ ನಮ್ಮ ಪೊಲೀಸರಿಗೆ ಸಹಾಯ ಮಾಡುವ ಉದ್ದೇಶದಿಂದಾಗಿ ಅವರೂ ಸಹ ಸ್ವತಃ ತಾವೇ ಗಸ್ತನ್ನು ಮಾಡ್ತಾ ಇದ್ದಿದ್ದ ಬಗ್ಗೆ ನಮ್ಮ ಅಲ್ಲಿನ ಬೀಟ್ ಸಿಬ್ಬಂದಿ ತಿಳಿಸಿದರು. ಈಗಾಗಲೇ ಇದು ಒಂದು ಒಳ್ಳೆಯ ಒಂದು ನಡೆ. ಯಾಕಂದರೆ ಈಗಾಗಲೇ ಪೊಲೀಸರ ಜೊತೆಗೆ ಜನರು ಸಹ ಈ ಜನಸಂಖ್ಯೆ ಹೆಚ್ಚಿಗೆ ಆಗ್ತಾ ಇದ್ದಂಗೆ ಅಪರಾಧ ಪ್ರಕರಣಗಳು ಸಹ ಆಗ್ತಾ ಇದ್ದಾವೆ. ಅದನ್ನು ನಾನು ಇಲ್ಲ ಅಂತ ಅಲ್ಲುಗಳೆಲ್ಲ, ಅಪರಾಧ ಪ್ರಕರಣಗಳು ಸಹ ದಾಖಲಾಗ್ತಾ ಇದ್ದಾವೆ. ಹಾಗೆ ಅದೇ ರೀತಿಯ ಒಂದು ಪತ್ತೆ ಮತ್ತು ಅದನ್ನು ತಡೆ ಮಾಡೋದಕ್ಕೂ ಸಹ ನಾವು ನಮ್ಮ ಇಲಾಖೆ ವತಿಯಿಂದ ಭಾಳಷ್ಟು ಇವುಗಳನ್ನು ನಾವು ಇದು ಮಾಡಿದ್ದೇವೆ. ಅದನ್ನು ನಮ್ಮ ಹಿರಿಯ ಅಧಿಕಾರಿಗಳು ಹೇಳಿದಂತೆ ಭಾಳಷ್ಟು ಫುಟ್ ಪೆಟ್ರೋಲಿಂಗನ್ನು ಸಹ ನಾವು ಮಾಡ್ತಾ ಇರ್ತೇವೆ. ಜನರ ವಿಸಿಬಿಲಿಟಿ ಅಂದರೆ ನಮ್ಮ ಪೊಲೀಸರು ಸಹ ಹಗಲೊತ್ತು ಮತ್ತು ರಾತ್ರಿ ಹೊತ್ತಿನಲ್ಲಿ ಗಸ್ತುಗಳನ್ನು ಸಹಿತ ಹೆಚ್ಚಿಗೆ ನಾವು ತಿರುಗಾಡ್ತಾ ಇದ್ದೇವೆ. ಫುಟ್ ಪೆಟ್ರೋಲಿಂಗನ್ನು ಸಹ ನಾವು ಏನು ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಈಗಾಗಲೇ ಕಳೆದ ತಿಂಗಳು ತೇರ್ದಾಳದಲ್ಲಿ ಒಬ್ಬ ಮನೆಗೆ ನುಗ್ಗಿ ಒಂದು ಮಹಿಳೆಯಿಂದ ಬಂಗಾರದ ಇದನ್ನು ಸರನ್ನು ಕಳ್ಳತನ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಪೊಲೀಸರು ಅಲ್ಲೇ ಫುಟ್ ಪೆಟ್ರೋಲಿಂಗ್ ಮಾಡ್ತಾಯಿದ್ರು. ಸೊ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಅವರು ಅದನ್ನು ಹೋಗಿ ತಡೆದು ಇದು ಮಾಡಿ ಪತ್ತೆನ ಅದರಲ್ಲಿ ಇದನ್ನು ಮಾಡಿದರು. ಸೊ ನಮಗೆ ಫುಟ್ ಪೆಟ್ರೋಲಿಂಗ್ ಅಂದರೆ ಏನು, ಪೊಲೀಸರು ವಿಸಿಬಿಲಿಟಿ ಜಾಸ್ತಿ ಇದ್ದು ಇರೋದ್ರಿಂದ, ಸೊ ಭಾಳಷ್ಟು ಮೂವ್ಮೆಂಟ್ ಮಾಡ್ತಾ ಇದ್ದದ್ರಿಂದ ಆಗ ನಮಗೆ ಅಂಥದ್ದು ಏನಾದ್ರು ಒಂದು ಮಾಹಿತಿ ಬಂತು ಅಂದರೆ ಕೂಡಲೇ ಅದನ್ನು ತಡೆಯೋದಕ್ಕಾಗಲಿ ಹಿಡಿಯೋದಕ್ಕಾಗಲಿ ಭಾಳ ಅನುಕೂಲ ಆಗ್ತದೆ. ಅದೇ ಪ್ರಕಾರ ಈಗಾಗಲೇ ರಾತ್ರಿ ಗಸ್ತಿನಲ್ಲಿ ಈಗಾಗಲೇ ಹಲವಾರು ವರ್ಷಗಳಿಂದ ನಾನು ಸಹ ನನ್ನ ಅನುಭವದಲ್ಲಿ ಹಾಗೂ ಭಾಳಷ್ಟು ಅಧಿಕಾರಿಗಳು ನಾವು ಒಂದು ಇದರಲ್ಲಿ ಜನರ ಸಹಾಯವನ್ನು ಸಹ ಕೆಲವು ಸಂದರ್ಭಗಳಲ್ಲಿ ನಾವು ಪಡೆದಿರ್ತೇವೆ. ಜನರು ಸಹ ತಾವಾಗಿ ಮುಂದೆ ಬಂದು ವಾಲಂಟಿಯರ್ ಆಗಿ ನಮಗೆ ರಾತ್ರಿ ಗಸ್ತಿನ ಸಂದರ್ಭದಲ್ಲಿ ಭಾಳಷ್ಟು ಕಡೆ ತಿರುಗಾಡೋಕ್ಕಾಗೋದಿಲ್ಲ. ಈಗ ಹೆಚ್ಚು ಕಡಿಮೆ ಎಲ್ಲ ಔಟ್ಸ್ಕರ್ಟ್ಸಲ್ಲಿ ಏನು ನಗರ ಪಟ್ಟಣ ಬೆಳೀತಾ ಇದೆ, ಬೆಳೀತಾ ಅನ್ಸಲ್ಲ ಔಟ್ಸ್ಕರ್ಟ್ಸಲ್ಲಿ ಏನು ಮನೆಗಳಿರ್ತವೆ ಆ ಮನೆಗಳನ್ನೆಲ್ಲ ಸಹ ನಾವು ಸಹಿತ ಗಸ್ತು ತಿರುಗುವಂಥ ಸಂದರ್ಭದಲ್ಲಿ ಸ್ವಲ್ಪ ಕಷ್ಟಕರವಾಗಿರ್ತದೆ. ಆದರೂ ಸಹ ಇಂಥ ಒಂದು ಸಂದರ್ಭಗಳಲ್ಲಿ ಮತ್ತು ನಾವು ಜನರ ಒಂದು ಸಹಕಾರವನ್ನು ಪಡೆದಿರ್ತೇವೆ. ಈಗಾಗಲೇ ನಾನು ಧನ್ಯವಾದವನ್ನು ಸಲ್ಲಿಸ್ತೇನೆ. ಜನರು ಸಹ ನಮಗೆ ಈ ಒಂದು ಇದನ್ನು ಸಪೋರ್ಟ್ ಮಾಡ್ತಾ ಇದ್ದಿದ್ದನ್ನು.
ಎಸ್ಪೆಷಲಿ ಮಹಿಳೆಯರು ಒಬ್ಬೊಬ್ಬ ಗಸ್ತು ತಿರುಗ್ತಾರೆ, ಅದೊಂದು ವಿಶೇಷ ಸರ್. ಆ್ಯಕ್ಚುಲಿ ಮಹಿಳೆಯರು ಅಥವಾ ಮಕ್ಕಳ ಸಮೇತವಾಗಿ ರಾತ್ರಿ ಗಸ್ತಿರ್ತಾರೆ.
ಈಗಾಗಲೇ ಜನರಿಗೂ ಸಹ ಎಲ್ಲದೂ ಬೆಲೆ ಭಾಳ ಜಾಸ್ತಿ ಆಗಿರೋದ್ರಿಂದ ಬಂಗಾರದ ಬೆಲೆಯೂ ಜಾಸ್ತಿ ಆಗೋಗಿದೆ. ಮಹಿಳೆಗೆ ಆ ಒಂದು ಭಯದಿಂದ ಅವರು ಬಂದಿದ್ದಾರೆ. ಅದಕ್ಕೆ ನಾವು ಅವರನ್ನು ನಿಜವಾಗಿಯೂ ಅದು ನಮಗೆ ಭಾಳ ಖುಷಿ ತರ್ತದೆ. ಮಹಿಳೆಯರು ಸಹಿತ ತಾವು ಆ ಒಂದು ನಮಗೆ ಸಹಕಾರ ಮಾಡ್ತಾಯಿದ್ದಿದ್ದು ಭಾಳ ಕಡಿಮೆ ಮಹಿಳೆಯರು ತಾವಾಗಿ ಮುಂದೆ ಬಂದು ನಿಂತು ಈ ರೀತಿ ಇದು ಮಾಡ್ತಾಯಿದ್ದಾರೆ ಅಂತಂದಾಗ ನಿಜವಾಗಿ ಅದು ಒಂಥರ ಸ್ವಾಗತಾರ್ಹ. ನಾವು ಈಗಾಗಲೇ ಮುಧೋಳದಲ್ಲಿ ತಮಗೆಲ್ಲ ಗೊತ್ತಿದ್ದ ಪ್ರಕಾರ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ 14 ಶುಗರ್ ಫ್ಯಾಕ್ಟ್ರೀಸ್ಗಳಿದಾವೆ. ಪ್ರತಿ ಶುಗರ್ ಫ್ಯಾಕ್ಟ್ರಿ ಸೀಸನ್ನಲ್ಲಿ ಕಬ್ಬು ಕಡಿಯೋದಕ್ಕಾಗಿ ಮಹಾರಾಷ್ಟ್ರ, ಮಧ್ಯಪ್ರದೇಶ ಆ ಕಡೆಯಿಂದ ಗ್ಯಾಂಗ್ಗಳು ಬರ್ತಾ ಇರ್ತವೆ. ಸೊ ಈ ಬಂದಂಥವರು ನಾವು ಅವರು ರಾತ್ರಿ ಓಡಾಟ, ಕಬ್ಬು ಕಡಿದು ತೊಗೊಂಡ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಓಡಾಟಗಳಾಗಲಿ ಇದಾಗಲಿ, ಈಗಾಗಲೇ ನಮ್ಮವರು ಗಸ್ತು ತಿರುಗ್ತಾ ಇದ್ದಂಥ ಸಂದರ್ಭದಲ್ಲಿ ನಾಕಾಬಂದಿ ಸಂದರ್ಭಗಳಲ್ಲಿ ನಾವು ಈಗ ನಾವೇನು ಅವರನ್ನು ಚೆಕ್ ಮಾಡಿದಂಥ ಸಂದರ್ಭದಲ್ಲಿ ಕಬ್ಬು ಕಡಿಲಿಕ್ಕೆ ಬಂದಿದ್ದೀವಿ ಅಂತ ಅಂದ್ಕೊಂಡು ಅವರು ಹೇಳ್ತಿರ್ತಾರೆ. ನಾವು ನಮ್ಮಲ್ಲಿರ್ತಕ್ಕಂಥ ಈಗ ಹೊಸ ಟೆಕ್ನಾಲಜಿ MCCTNS ಅಂತಿದೆ. ನಾವು ಮೊಬೈಲ್ನಲ್ಲಿ ನಾವೆಲ್ಲ ಒಂದು ಕ್ರಿಮಿನಲ್ ರೆಕಾರ್ಡನ್ನು ನಾವು ಯಾವುದೇ ವ್ಯಕ್ತಿ ಸಂಶಯಾತ್ಮಕ ವ್ಯಕ್ತಿ ಬಂದಾಗ ಆತನ ರೆಕಾರ್ಡನ್ನು ನಾವು ಚೆಕ್ ಮಾಡ್ಬೋದು. ನಮ್ಮ ಡಾಟಾನಲ್ಲಿ ಏನಿರುತ್ತೆ ಅದನ್ನು ಚೆಕ್ ಮಾಡ್ತೇವೆ, ಏನು ಮಾಡ್ತೇವೆ. ಅದೇ ಪ್ರಕಾರ ಅವರ ಫಿಂಗರ್ ಪ್ರಿಂಟ್ಸನ್ನು ಸಹಿತ ನಾವು ಸ್ಕ್ಯಾನ್ ಮಾಡಿ ಫಿಂಗರ್ ಪ್ರಿಂಟ್ಸಲ್ಲೂ ಸಹಿತ ಅವ್ರು ಏನಾದರೂ ನಮ್ಮ ಡಾಟಾನಲ್ಲಿ ಏನು ನಾವು ಈಗಾಗಲೇ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಒಟ್ಟು ಇಲ್ಲಿವರೆಗೂ ಸುಮಾರು 3300 ಏನು MOBಗಳಂತ ನಾವು ಹೇಳ್ತೇವೆ. ಏನು ಕಳ್ಳತನದಲ್ಲಿ ಪ್ರಕರಣದಲ್ಲಿ ಭಾಗಿಯಾದಂಥವ್ರ ಬಗ್ಗೆ ನಾವು ಏನು ಅವ್ರ ಮೋಡಸ್ ಇದ್ರ ಮೇಲೆ ಅವರೊಂದು ರೆಕಾರ್ಡನ್ನು ಬಿಲ್ಡ್ ಮಾಡಿರ್ತೇವೆ. ಆ ಪ್ರಕಾರ ಅದರಲ್ಲಿ ಸ್ಥಳೀಯರು ಇದ್ದಾರೆ, ಪರಸ್ಥಳೀಯರು ಇದ್ದಾರೆ. ಸೊ ನಾವು ಈಗಾಗಲೇ ಈ ಸ್ಥಳೀಯರನ್ನು ಮತ್ತು ಪರಸ್ಥಳೀಯರನ್ನು ಯಾರು ಚಟುವಟಿಕೆಗಳು ಇದ್ದಿರ್ತಾರೆ ಅನ್ನೋ ಬಗ್ಗೆ ನಾವು ಸಹ ಇದನ್ನು ಮಾಡಿ ಅವ್ರ ಮೇಲೆ ನಾವು ನಿಗಾ ವಹಿಸಿ ಇದನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಮುಧೋಳದಲ್ಲೂ ಸಹ ಮೊನ್ನೆ ಒಂದು ಟ್ರ್ಯಾಕ್ಟರ್ ಕಳುವಾಗಿತ್ತು, ರೈತರಿಗೆ ಸಂಬಂಧಪಟ್ಟಂಥದ್ದು. ಆ ಟ್ರ್ಯಾಕ್ಟರನ್ನು ಸಹ ನಾವು ಈಗಾಗಲೇ ಪತ್ತೆ ಮಾಡಿ ಆರೋಪಿತರನ್ನು ದಸ್ತಗಿರಿಯನ್ನು ಸಹ ಮಾಡಿದ್ದೇವೆ. ಈಗಾಗಲೇ ಈ ಶುಗರ್ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಬಂದಂಥ ಗ್ಯಾಂಗ್ಗಳು ಭಾಳಷ್ಟು ಓಡಾಟಗಳು ಇದ್ದುದರಿಂದ ಮತ್ತು ಅವರಲ್ಲೂ ಸಹ ಕೆಲವೊಬ್ಬರೆಲ್ಲ ಅಪರಾಧವನ್ನು ಇಂಥದ್ರಲ್ಲಿ ಕಬ್ಬು ಕಡಿಯೋ ನೆಪದಲ್ಲಿ ಬಂದು ಅಪರಾಧವನ್ನು ಮಾಡ್ತಿರ್ತಾರೆ. ಅವರನ್ನು ಸಹ ನಾವು ಈಗಾಗಲೇ ಅವ್ರ ಮೇಲೆ ನಿಗಾ ಇಟ್ಟು ಅದೊಂದು ಇದು ಮಾಡ್ತಾಯಿದ್ದೇವೆ.
ಸಂಶಯಾಸ್ಪದ ವ್ಯಕ್ತಿಗಳು
ಇಲ್ಲ, ಈ ಬಗ್ಗೆ ಈಗಾಗಲೇ ನಾವು ಈಗ ನಮ್ಮ PSI ಅವ್ರ ಜೊತೆಗೆ, CPI ಜೊತೆಗೆ ನಾವು ಮಾತಾಡಿದ್ದೀವಿ. ಅಂಥದ್ದು ಯಾವ್ದಾರು ಇದಿದ್ದಾಗ ಸಂಶಯಾತ್ಮಕ ಬಂದಾಗ ಇಲ್ಲ ಆ ರೀತಿ ಆಗೋ ಸಾಧ್ಯತೆಗಳು ಇರ್ತವೆ. ಆದರೆ ಇದನ್ನು ನಾವು ನಮಗೇನು ಈಗಾಗಲೇ ಸಹಕಾರ ನೀಡ್ತಕ್ಕಂಥ ಜನರಿಗೂ ಸಹಿತ ಒಂದು ತಿಳುವಳಿಕೆ ಈಗಾಗಲೇ ಇವತ್ತು ನಮ್ಮ PSI ಅವರು ಹೋಗಿ ಆ ಊರಿನ ಆ ಓಣಿಯ ಜನರ ಜೊತೆಗೆಲ್ಲ ಮಾತಾಡಿದ್ದಾರೆ.
ಪೊಲೀಸ್.
ಅಂಥದ್ದು ಯಾವ್ದಾರು ಬಂದಾಗ ನೀವೇ ಇದನ್ನು ಕಾನೂನು ಕೈಯಲ್ಲಿ ತೆಗೆದುಕೊಳ್ಳುವಂಥದ್ದು ಆಗೋದು ಬೇಡ. ಅಂಥ ಸಂದರ್ಭದಲ್ಲಿ ನಮ್ಮ ಏನು ಬೀಟ್ ಸ್ಟಾಫ್ ಇರ್ತಾರೆ ಅದನ್ನು ನಮ್ಮ ಅಂಥ ತಮ್ಮ ಸಂಶಯ ಬಂದಂಥ ವ್ಯಕ್ತಿಗಳಿದ್ದಾರೆ ಅಲ್ಲಿ ನಮಗೆ ಅದನ್ನು ಸಿಕ್ಕಾಗ ತಾವು ತಮ್ಗೆ ಹಿಡಿದುಕೊಡಿ ಅಂತಲೂ ಸಹ ತಿಳುವಳಿಕೆಯನ್ನು ನೀಡಲಾಗಿದೆ. ಅಂಥದ್ದು ಯಾವುದೂ ಆಗೋಕ್ಕಾಗಲಿಲ್ಲ ಅಂತ ಅಂದ ತಕ್ಷಣ ಈಗಾಗಲೇ ಭಾಳಷ್ಟು ಈಗ ನಾವು ಏನು ಪ್ರಕರಣಗಳು ದಸ್ತಗಿರಿ ಮಾಡಿದಂಥ ಆರೋಪಿತರು ಜೈಲಲ್ಲಿ ಇರ್ತಾರೆ, ಅಂಥವ್ರ ಮೇಲೆ ಮತ್ತು ಜೈಲಿಂದ ಹೊರಗಡೆ ಬಂದಂಥವ್ರ ಮೇಲೆಲ್ಲ ನಾವೆಲ್ಲ ನಿಗಾ ಇಟ್ಟಿದ್ದೇವೆ. ಆಮೇಲೆ ನಮ್ಮಲ್ಲಿ ಈಗಾಗಲೇ ನಮ್ಮ SP ಸಾಹೇಬರು ಈಗ ಏನು ಪ್ರತಿ ನಮ್ಮ ಜಿಲ್ಲೆಯ ಒಳಗೆ ಮತ್ತು ಒಳ ಬರಲಿಕ್ಕೆ ಹೊರಗೆ ಹೋಗ್ತಕ್ಕಂಥ ಎಲ್ಲ ರಸ್ತೆಗಳಲ್ಲೂ ಹೆಚ್ಚು ಕಡಿಮೆ ಎಲ್ಲ ರಸ್ತೆಗಳಲ್ಲಿ ಒಂದು ಜಿಗ್ಜಾಗ್ ಬ್ಯಾರಿಕೇಡಿಂಗ್ ಮಾಡಿ ಬರ್ತಕ್ಕಂಥ ಹೋಗ್ತಕ್ಕಂಥ ವಾಹನಗಳನ್ನು ಮತ್ತು ಜನರ ಮೇಲೆ ನಿಗಾ ಇಟ್ಟು ಅಲ್ಲಿ CCTV ಕಣ್ಗಾವಲು ಮುಖಾಂತರ ಇದಾದ ಈ CCTVನಲ್ಲಿ ರೆಕಾರ್ಡ್ ಆದಂಥ ಎಷ್ಟೋ ಜನ ಇದನ್ನು ಇದರಲ್ಲಿ ಆರೋಪಿತರನ್ನು ಸಹ ನಾವೆಲ್ಲ ಪತ್ತೆ ಮಾಡಿದ್ದೇವೆ. ಏನು ಮಾಡಿದೆ ಸೊ ಈ ಇದರಲ್ಲಿ ನಮ್ಮ ಪ್ರಯತ್ನ ಇದ್ದೇ ಇದೆ. ಈಗ ಈ ಸಂದರ್ಭದಲ್ಲಿ ಜನರು ಸಹ ನಮಗೇನು ಇದೇ ರೀತಿ ನಮಗೆ ಸಹಕಾರ ನೀಡಲಿ ಅಂತ ಅಂದ್ಕೊಂಡು ನಾನು ಅವ್ರನ್ನ ಕೇಳ್ಕೊತೇನೆ. ನಾವು ಈ ಆಗ್ತಕ್ಕಂಥ ಇದನ್ನು ತಡೆಗಟ್ಟೋದಕ್ಕೂ ಮತ್ತು ಪತ್ತೆ ಮಾಡುವ ಒಂದು ಪ್ರಯತ್ನ ಮುಂದಿರ್ತದೆ ಅಂತ.
ಮುಧೋಳದಲ್ಲಿ ಭರ್ಜರಿಯಾಗಿ ಆರಂಭವಾಗಿದೆ A1 Family Restaurant and Lodge. ನೋಡಿದರೆ ಸಾಕು, ತಕ್ಷಣ ತಿನ್ನಬೇಕೆನ್ನುವ ಅರೇಬಿಯನ್ ಮಂದಿ ಸ್ಟೈಲ್ ಇಲ್ಲಿನ ವಿಶೇಷ. ಚಿಕನ್, ತಂದೂರಿ, ಫಿಶ್, ವೆಜ್ ಸ್ನಾಕ್ಸ್ಗಳ ಆಗರವೇ ಇಲ್ಲಿದೆ. ಅಲ್ಲದೆ ವೆರೈಟಿ ಚಿಕನ್ ಮತ್ತು ಮಟನ್ ಬಿರಿಯಾನಿ ಖಾದ್ಯಗಳನ್ನ ಸವಿಯುವುದರ ಜೊತೆಗೆ ಶುಚಿ ರುಚಿ ಎರಡನ್ನೂ ಇಲ್ಲಿ ಕಾಣಬಹುದು. ಬೃಹತ್ ಆಸನಗಳ ವ್ಯವಸ್ಥೆ, ಫ್ಯಾಮಿಲಿಗಾಗಿ ಪ್ರತ್ಯೇಕ ಸ್ಥಳಗಳಿವೆ. ಕಲರ್ಫುಲ್ ಆವರಣ ಗ್ರಾಹಕರ ಮನಸೆಳೆಯುತ್ತೆ. A1 ಲಾಡ್ಜಿಂಗ್ನಲ್ಲಿ TV, phone, safe locker, sofa, ಬೃಹತ್ ಬೆಡ್ಗಳಿರುವ, ಮನಸ್ಸಿಗೆ ಮುದ ನೀಡುವ ಸುಸಜ್ಜಿತ ಎಸಿ ಮತ್ತು ನಾನ್ ಎಸಿ ರೂಮ್ಗಳಿವೆ. ಫ್ಯಾಮಿಲಿ ಜೊತೆ ಉತ್ತಮ ಹೋಟೆಲ್ಗೆ ಹೋಗಬೇಕು ಅನಿಸಿದ್ರೆ A1 Family Restaurant best ಆಯ್ಕೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.